ಹಾಯ್, ನಮಸ್ತೆ ಎಲ್ಲರಿಗೂ. ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಶ್ರೀ ಗಣೇಶ ಚತುರ್ಥಿ ಹಬ್ಬದ ವೈಶಿಷ್ಟ್ಯತೆ ಬಗ್ಗೆ ತಿಳಿದುಕೊಳ್ಳೋಣ. ಗಣಪತಿ ಶ್ರೀ ಗಣೇಶ ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜಿತ ದೇವರುಗಳಲ್ಲಿ ಒಬ್ಬರು. ವಿಘ್ನಗಳನ್ನು ದೂರ ಮಾಡಿ ಸಿದ್ಧಿದಾತ ಅರ್ಥಾತ್ ಯಶಸ್ಸನ್ನು ನೀಡುವವನು. ಗಣಪತಿ ಭಕ್ತಿಯು ಭಾರತದಲ್ಲಿ ಮಾತ್ರವಲ್ಲ, ಜಗತ್ತಿನಾದ್ಯಂತವೂ ಪ್ರಸಿದ್ಧಿಯನ್ನು ಪಡೆದಿದೆ. ಪುರಾಣದ ಪ್ರಕಾರ ಪಾರ್ವತಿ ದೇವಿ ತಮ್ಮ ದೇಹದ ಚರ್ಮದಿಂದ ಮಣ್ಣಿನ ಲೇಪನದಿಂದ ಗಣೇಶನನ್ನು ರಚಿಸಿದರು. ಗಣೇಶನನ್ನು ಬಾಗಿಲಲ್ಲಿ ಕಾವಲುಗಾರನಾಗಿ ನಿಲ್ಲಿಸಿ ಯಾರೂ ಸ್ನಾನಗೃಹಕ್ಕೆ ಒಳಗೆ ಹೋಗಲು ಬಿಡಬಾರದು ಎಂದು ಆಜ್ಞೆ ಮಾಡುತ್ತಾಳೆ. ಆಗ ಶಿವನು ಒಳಗೆ ಹೋಗಲು ಬರುವಾಗ ಗಣೇಶನು ತಡೆಯುತ್ತಾನೆ. ಕೋಪಗೊಂಡ ಶಿವನು ಗಣೇಶನ ತಲೆಯನ್ನು ಕಡಿಯುತ್ತಾನೆ. ಪಾರ್ವತಿಯ ಕೋಪ ಶಾಂತಗೊಳಿಸಲು ಶಿವನು ಆನೆ ತಲೆಯನ್ನು ಅಳವಡಿಸಿ ಗಣೇಶನಿಗೆ ಜೀವ ನೀಡುತ್ತಾನೆ. ಆ ದಿನದಿಂದ ಗಣೇಶನು ಗಜಾನನ ಮತ್ತು ಏಕದಂತ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಗಣೇಶನಿಗೆ 108ಕ್ಕೂ ಹೆಚ್ಚು ಹೆಸರುಗಳಿವೆ. ವಿನಾಯಕ, ವಿಘ್ನೇಶ್ವರ, ಲಂಬೋದರ, ಗಜಾನನ, ಗಜಮುಖ, ಸಿದ್ಧಿವಿನಾಯಕ, ಏಕದಂತ ಎಂದು ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಗಣೇಶ ಚತುರ್ಥಿಯಂದು ಗಣಪತಿಯ ಜನ್ಮೋತ್ಸವ ಭಾದ್ರಪದ ಮಾಸದ ಶುಕ್ಲ ಚತುರ್ಥಿಗೆ ಆಚರಿಸಲಾಗುತ್ತದೆ. ಮನೆ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ 1ರಿಂದ 11 ದಿನಗಳವರೆಗೆ ಪೂಜೆಯನ್ನು ಮಾಡುತ್ತಾರೆ. ಗಣಪತಿ ಬಪ್ಪ ಮೋರ್ಯ ಎಂಬ ಘೋಷಣೆ ಪ್ರಸಿದ್ಧ. ಯಾವುದೇ ಕೆಲಸವನ್ನು ಶುರು ಮಾಡುವ ಮೊದಲು ಗಣಪತಿಯನ್ನು ಪೂಜಿಸುವುದು ಸಂಪ್ರದಾಯ. ಗಣಪತಿ ಧ್ಯಾನದ ಶ್ಲೋಕ: ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಯತ್. ಬಿಳಿ ಬಣ್ಣದ ವಸ್ತ್ರ ಧರಿಸಿದ ಶಶಿವರ್ಣ ಚಂದ್ರನಂತೆ ನಾಲ್ಕು ಭುಜಗಳಿರುವ ಪ್ರಸನ್ನ ಮುಖದ ಗಣಪತಿಯನ್ನು ಧ್ಯಾನಿಸಿದರೆ ಎಲ್ಲ ವಿಧದ ವಿಘ್ನಗಳು ನಿವಾರಣೆಯಾಗುತ್ತವೆ ಎನ್ನುವಂಥದ್ದು ಪ್ರತೀತಿ.
ಗಣಪತಿ ಪ್ರಾರ್ಥನಾ ಶ್ಲೋಕ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ, ವಕ್ರವಾದ ಸೊಂಡಿಲಿನ ದೊಡ್ಡ ದೇಹದ ದೇವ, ಸೂರ್ಯಕೋಟಿಯಂತೆ ಪ್ರಕಾಶಮಾನಾದ ನೀನು ನನ್ನ ಎಲ್ಲ ಕಾರ್ಯಗಳಲ್ಲಿ ಸದಾ ನಿರ್ವಿಘ್ನವನ್ನು ಕರುಣಿಸು. ಹಾಗೆ ಏಕದಂತ ಗಣಪತಿಯನ್ನು ಧ್ಯಾನಿಸುತ್ತಾ ಅವರ ಜ್ಞಾನಶಕ್ತಿ ನಮಗೆ ಪ್ರಸನ್ನವಾಗಲೆಂದು ಸರ್ವರಿಗೂ ಯಶಸ್ಸು, ಸಂತೋಷ, ಶಾಂತಿ, ಸಮೃದ್ಧಿ ನೀಡಿ ಕಾಪಾಡಲಿ. ಗಣಪತಿ ಬಪ್ಪ ಮೋರ್ಯ. ಧನ್ಯವಾದಗಳು.